Madam, bigg boss ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಯಾರಿಷ್ಟ ನಿಮ್ಗೆ?
ಗಿಲ್ಲಿ.
ಯಾಕೆ?
ತುಂಬಾ ಇಷ್ಟ ನಮ್ಮವನು.
ನಿಮ್ಮೂರವ್ರು ಅಂತ ಇಲ್ಲ, ಆಟ ಆಡ್ತಾ ಇದ್ರಂತ ನಿಮ್ಮೂರವ್ರು ಅಂತಲ್ಲ?
ಆಟನೂ ಚೆನ್ನಾಗಿ ಆಡ್ತಾವ್ರೆ, ರೆಸ್ಪೆಕ್ಟ್ ಚೆನ್ನಾಗಿ ಕೊಡ್ತಾವ್ರೆ, ಒಳ್ಳೆ ಕಿಕ್ಕಲ್ಲಿ ಆಟ ಆಡ್ತಾವ್ರೆ ಒಟ್ನಲ್ಲಿ. ಅದಕ್ಕಿಂತ ನಮ್ಗೆ ಗಿಲ್ಲಿ ಇಷ್ಟ.
ಓಕೆ, ಈ ವಾರ ಕ್ಯಾಪ್ಟನ್ಸಿ ಹೇಗೆ ಮಾಡ್ತಾ ಇದಾರೆ?
ತುಂಬಾ ಚೆನ್ನಾಗಿ ಮಾಡ್ತಾವ್ರೆ.
ಈಗ ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ತುಂಬಾ ಜನ ಟ್ರೋಲ್ ಮಾಡ್ತಾ ಇದಾರೆ.
ಯಾವ ರೀತಿ ಯಾವ ರೀತಿ ಟ್ರೋಲ್ ಮಾಡಿದ್ರು ಜನ, ಗಿಲ್ಲಿ ಮಾತ್ರ ಪಕ್ಕ ನಡೆಸ್ತಾವ್ರ.
ಓಕೆ, ಈಗ ಅಶ್ವಿನಿ ಅವ್ರು ಹೇಗೆ ಆಡ್ತಾ ಇದಾರೆ?
ಎಲ್ಲಾರು ಚೆನ್ನಾಗಿ ಆಡ್ತಾವ್ರೆ, ಆದ್ರೆ ಅತಿ ಚೆನ್ನಾಗಿ ಆಡ್ತಾರೆ ನಮ್ ಗಿಲ್ಲಿ.
ಗಿಲ್ಲಿ ಯಾರು ಗೆಲ್ಲಬಾರ್ದು?
ನನ್ಗೆ ಅಶ್ವಿನಿ ಗೆಲ್ಬಾರ್ದು.
ಯಾಕೆ?
ಏನೋ ಗೊತ್ತಿಲ್ಲ ಒಟ್ಟಲ್ಲಿ, ಬಟ್ ಗೆಲ್ಬಾರ್ದು.
ಅಶ್ವಿನಿ ಗೆಲ್ಬಾರ್ದ?
ಹಾ.
ಚೆನ್ನಾಗಿ ಆಡ್ತಾ ಇರಲ್ಲ, ಗಿಲ್ಲಿಗೆ ಟಕ್ಕರ್ ಕೊಡ್ತಾ ಇರೋದು ಅವರು.
ಟಕ್ಕರ್ ಕೊಟ್ರು, ಬಟ್ ನಮ್ಗೆ ಬೇಡಿ ಅವರು.
ಯಾಕೆ?
ಇಷ್ಟ ಇಲ್ಲ ಅವ್ರ ಕಂಡ್ರೆ ನಮ್ಗೆ. ಗಿಲ್ಲಿನೇ ಇಷ್ಟ.
ಅಲ್ಲ, ಏನಕ್ಕೆ ರೀಸನ್ ಬೇಕಲ್ಲ?
ರೀಸನ್ ಅನ್ನೋದೇನು ಇಲ್ಲ, ಬಟ್ ಅವ್ರ ಕಂಡ್ರೆ ನಮ್ಗೆ ಗಿಲ್ಲಿ ಅಂದ್ರೆ ಇಷ್ಟ. ಅವ್ರ ಕಂಡ್ರೆ ಅಷ್ಟ್ರಲ್ಲಿ ಒಟ್ನಲ್ಲಿ ಇಂಟ್ರೆಸ್ಟ್ ಇಲ್ಲ ಅವ್ರ ಮೇಲೆ.
ಅಶ್ವಿನಿ ಮೇಡಮ್ ಬಿಟ್ಟು ಬೇರೆ ಯಾರು ಗೆದ್ರೆ ಓಕೆನಾ?
ಅಶ್- ರಘು ಗೆಲ್ಬೇಕು.
ಈಗ ಇನ್ನೊಂದು ಹೇಳಿದ್ರೆ ಹೊರಗಡೆ ಸ್ವಾಮೀಜಿ ಒಂದು ಭವಿಷ್ಯ ಹೇಳ್ಬಿಟ್ಟಿದ್ದಾರೆ, ಈ ಸಲ ಗಿಲ್ಲಿ ಕಪ್ ಗೆಲ್ಲಲ್ಲ, ಲೇಡೀಸೇ ಗೆಲ್ಲೋದು ಅಂತ.
ಗಿಲ್ಲಿನೇ ಕಪ್ ಗೆಲ್ಲೋದು ಅಂತ ನಾವ್ ಹೇಳ್ತಾವಿ.
ಅಲ್ಲ, ಅಶ್ವಿನಿ ಗೆದ್ಬಿಟ್ರೆ?
ಗೆಲ್ಲಲ್ಲ, ಸಾಧ್ಯನೇ ಇಲ್ಲ ಅದು.
ಭವಿಷ್ಯ ನೋಡಿದಾರೆ ಸ್ವಾಮೀಜಿ.
ನಾವು ನುಡಿತಾವಿ ಅಲ್ಲ ನಮ್ ಗಿಲ್ಲಿನೇ ಗೆಲ್ಲೋದು ಅಂತ.
ಈಗ ಅದನ್ನ ಬಿಟ್ಟು ರಕ್ಷಿತಾ ಗೆದ್ಬಿಟ್ರೆ?
ಯಾರು ಗೆಲ್ಲಕ್ ಸಾಧ್ಯನೇ ಇಲ್ಲ. ಫಸ್ಟ್ ಬರೋದೇ ಗಿಲ್ಲಿ, ನೆಕ್ಸ್ಟ್ ಬರೋದೇ ರಘು.
ಗಿಲ್ಲಿನೇ ಫಿಕ್ಸು.
ನಮ್ದೇ ಫಿಕ್ಸು. ಆ?
ರಕ್ಷಿತಾ ಹೇಗೆ ಆಡ್ತಿದ್ದಾರೆ?
ಏನು ಅವ್ರ ತಾಯಲ್ಲ ಆಗ್ತಿಲ್ಲ ಅಷ್ಟ್ರಲ್ಲ.
ಧ್ರುವಂತ್ ಧ್ರುವಂತ್ ಧ್ರುವಂತ್
ಧ್ರುವಂತೂ ಸುಮ್ಮನೆ ಪರವಾಗಿಲ್ಲ, ಆದ್ರೆ ಅವ್ನು ಬರೋದಂತೂ ಸಾಧ್ಯನೇ ಇಲ್ಲ.
ಓಕೆ.